ಶಿಗ್ಗಾವಿ ಜನತಾ ಬಜಾರ್ ಆಡಳಿತ ಮಂಡಳಿಯ ಚುನಾವಣೆ. ಶಿಗ್ಗಾವಿ ಸಿ ವರ್ಗದ ಸದಸ್ಯರ ಸಾಮಾನ್ಯ ಕ್ಷೇತ್ರದಿಂದ 4 ಜನ ಸ್ಪರ್ಧಿಗಳು. ಬೆಳಗಾವಿ ತಾಲೂಕಾ ಗ್ರಾಹಕರ ಸಗಟು ಮಾರಾಟ ಸಹಕಾರ ಸಂಘ ನಿಯಮಿತ ಜನತಾ ಬಜಾರ್ ಶಿಗ್ಗಾವಿ ಇದರ ಆಡಳಿತ ಮಂಡಳಿಯ ಚುನಾವಣೆ ಇದು. ಶಿಗ್ಗಾವಿ ತಾಲೂಕಾ ಜನತಾ ಬಜಾರ್ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಒಟ್ಟು 14 ಸದಸ್ಯರ ಸಂಖ್ಯೆ ಆಯ್ಕೆಯಲ್ಲಿ 10 ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ 4 ಜನ ಚುನಾವಣೆ ಸ್ಪರ್ಧೆಯಲ್ಲಿ 6 ಜನ ಸದಸ್ಯರು ಭಾಗವಹಿಸಿದ್ರು. ಚುನಾವಣೆಯ ನಾಮಪತ್ರ ಹಿಂಪಡೆಯುವ ಅವಧಿ ಮುಗಿದ ಕಾರಣ 6 ಜನರಲ್ಲಿ ಸದಸ್ಯರಲ್ಲಿ 2 ಜನ ಸದಸ್ಯರು ತಮ್ಮ ಸ್ವಇಚ್ಛೆಯಿಂದ ಉಳಿದ 4 ಜನ ಸದಸ್ಯರುಗಳಾದ ಕರಿಯಪ್ಪ ಬಸಪ್ಪ ಕಟ್ಟಿಮನಿ, ಮಲ್ಲಿಕಾರ್ಜುನ ಗೌಡ, ಪ್ರಹ್ಲಾದ್ ಗೌಡ ಪಾಟೀಲ್, ಯಲ್ಲಪ್ಪ ಗುರಪ್ಪ ತಳ್ವಾರ್, ಹುಚ್ಚಪ್ಪ ಬಸಪ್ಪ ಬರ್ಮಣ್ಣವರ್ ಇವರಿಗೆ ಬೆಂಬಲ ಸೂಚಿಸುವುದಾಗಿ ಭೀಮಪ್ಪ ಹರಿಜನ್ ಹಾಗೂ ದೇವೇಂದ್ರಪ್ಪ ಜಾಧವ್ ಅವರು ಮಾಧ್ಯಮದ ಮೂಲಕ ಹೇಳಿಕೆ ನೀಡಿದ್ದಾರೆ.
ನಮ್ಮ ಹೆಸರು ಭೀಮಪ್ಪ ಹನುಮಂತಪ್ಪ ಹರಿಜನ್. ನಾವು ಆಡಳಿತ ಮಂಡಳಿ, ಜನತಾ ಬಜಾರ್ ಆಡಳಿತ ಮಂಡಳಿಗೆ ಚುನಾವಣೆ ಸ್ಪರ್ಧೆ ಮಾಡಿದ್ವಿ.
ಹ್ಞೂ
ಅನಿವಾರ್ಯ ಕಾರಣದಿಂದ ನಾವು ಇದು ವಾಪಸ್ ಪಡ್ಕೊಂಡು ಈಗ 4 ಜನಕ್ಕೆ ಬೆಂಬಲ ಸೂಚಿಸಿವಿ.
ಹ್ಞೂ ಅಂದರೆ ಈಗ ಹಿಂಪಡೆಯಲು ಕಾರಣವೇನು ರೀ?
ಅನಿವಾರ್ಯ ಕಾರಣದಿಂದ ಹಿಂಪಡೆದು 4 ಜನರಿಗೆ, ಕಣದಾಗಿರೋ 4 ಜನರಿಗೆ ಸೂಚಿಸೀವಿ.
ಈ ಕಮಿಟಿ ಎಷ್ಟು ಮಂದಿದು ಆಯ್ಕೆ ಇರುತ್ತೆ ಸರ್?
14 ಜನ ಕಮಿಟಿ, 10 ಜನ ಆಗಿ ಅವಿರೋಧ ಆಗ್ಯಾರ, 4 ಜನ ಚುನಾವಣೆ ಕಣದಾಗ ಅದಾರ. ಈಗ ಆ 4 ಜನ ಚುನಾವಣೆ ಕಣದಾಗ 4 ಜನರಿಗೆ ನಾವು ಸಪೋರ್ಟ್ ಮಾಡ್ತೀವಿ,
ಈಗ ನಾಲ್ಕು ಜನ ಯಾವ್ದಾದ್ರಿಗೂ ಸಪೋರ್ಟ್ ಮಾಡ್ಬೋದು.
ಸಪೋರ್ಟ್ ಮಾಡ್ತೀವಿ.
ಯಾರ್ಯಾರು ಬೆಂಬಲ ಹೆಸರು ಹೇಳ್ತೀರಿ?
ಕರಿಯಪ್ಪ ಕಟ್ಟಿಮನಿ, ಮಲ್ಲಿಕಾರ್ಜುನ ಗೌಡ್ರ ಪಾಟೀಲ, ಯಲ್ಲಪ್ಪ ತಳವಾರ,
ಹ್ಞೂ ಹ್ಞೂ
ಹುಚ್ಚಪ್ಪ ಬರ್ಮಣ್ಣವರು, ಇವು 4 ಜನರಿಗೆ ನಾವು ಬೆಂಬಲ ಸೂಚಿಸ್ತೇವೆ.
ನಾನು ದೇವೇಂದ್ರಪ್ಪ ಮಾದೇವಪ್ಪ ಜಾಧವ್ ಅಂತೇಳಿ ಶಿಗ್ಗಾಂವ್ ಕನ್ಸ್ಯೂಮರ್ ಕೋಆಪರೇಟಿವ್ ಸೊಸೈಟಿ ಚುನಾವಣೆಗೆ ನಾಮಿನೇಷನ್ ಫೈಲ್ ಮಾಡಿದ್ವಿ.
ಹ್ಞೂ
23ನೇ ತಾರೀಕಿಗೆ ಹಿಂತಕೊಳ್ಳೋದಿತ್ತು.
ಹ್ಞೂ
ಅವತ್ತು ಹೊಂದಾಣಿಕೆ ಸಲುವಾಗಿ ಸ್ವಲ್ಪ ಲೇಟ್ ಆಗಿದ್ದು ಸಲುವಾಗಿ ತಗೊಳಕ್ಕಾಗಲಿಲ್ಲ, ಕಣದಲ್ಲಿ ಉಳಿದೀವಿ. ಈಗ ನಮ್ಮ ಹಿರಿಯರ ಸಮ್ಮುಖದಲ್ಲಿ ನಾವು ಒಪ್ಕೊಂಡು ಈಗ 6 ಮಂದಿ ಟೋಟಲ್ ಕಣದಾಗ ಇರೋರು.
ಹ್ಞೂ
ಈಗ 4 ಮಂದಿಗೆ 2 ಜನ ಭೀಮ್ಶಿ ಮತ್ತು ನಾನು ಹಿಂತಕೊಂಡು ಹಿರಿಯರಾದಂಥ ಕರೆಪ್ಪ ಕಟ್ಟಿಮನಿ, ಮಲ್ಲಿಕಾರ್ಜುನಗೌಡ ಪಾಟೀಲ್, ಯಲ್ಲಪ್ಪ ತಳವಾರ್, ಆಮೇಲೆ ಹುಚ್ಚಪ್ಪ ಬರೋಣವರು ಅಂತೇಳಿ ಅವ್ರಿಗೆ ಮತದಾನ ನಮಗೆ ಓಟ್ ಹಾಕಂತಾರೆ, ಅವ್ರಿಗೆ ಮತದಾನ ಮಾಡೋಕಂತೇಳಿ ಈಗ ತಗೊಂಡಿದ್ವಿ.
ಹ್ಞೂ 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 ಬೆಂಬಲ ಬೆಂಬಲ ಸೂಚಿಸ್ತೀರಿ.
ಬೆಂಬಲ ಸೂಚಿಸಿದ್ವಿ.
ಹ್ಞೂ ಈಗ ಚುನಾವಣೆಯಿಂದ ಹಿಂಪಡೆಯಲು ಕಾರಣ ಏನ್ರಿ ನೀವು?
ಕಾರಣ ನಮ್ಮ ಹಿರಿಯರು ಮೊದಲಿಂದ ಇಲ್ಲಿ ವರ್ಕ್ ಮಾಡ್ಕೊಂಡು ಬಂದಾರ, ಜನತಾ ಬಜಾರ್ ಸಲುವಾಗಿ ಕೆಲಸ ಮಾಡ್ತಾರೆ, ಅವರೇ ಮಾಡಲಿ ಅಂತ ನಾವು ಅವ್ರಿಗೆ ಬಿಟ್ಕೊಟ್ಟಿದ್ವಿ.
ಯಾವುದೇ ಥರ ಭಿನ್ನಾಭಿಪ್ರಾಯ, ಯಾವುದಕ್ಕೆ ಆಮಿಷಕ್ಕೆ ಒಳಗಾಗಿಲ್ಲ,
ಯಾವುದು ಏನು ನಮ್ಮ ಒಳಗೆ ಯಾವುದು ಭಿನ್ನಾಭಿಪ್ರಾಯ ಇಲ್ಲ, ಯಾವುದು ಆಮಿಷ ಏನಿಲ್ಲ, ಯಾವುದೂ ಇಲ್ಲ.
ಆಮಿಷಕ್ಕೆ ಯಾವುದಕ್ಕೂ ಒಳಗಾಗಿಲ್ಲ.